Hi all my beautiful viewers, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to my YouTube channel friends. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ ಇವತ್ತಿನ ಬೆಳಗ್ಗೆ ಒಂಥರ ಫ್ರೆಶ್ ಮಾರ್ನಿಂಗ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಕಡೆ ಮಳೆ ಬರ್ತಾ ಇರೋದ್ರಿಂದ ಏನೋ ಒಂಥರ ತಂಪು ವಾತಾವರಣ ಇದೆ. ಸೊ ಹಾಗಾಗಿ ಸ್ವಲ್ಪ ಏನೋ ಒಂಥರ ಮನಸ್ಸಿಗೆ ಖುಷಿ ಜಾಸ್ತಿ ಅಂತ ಅನಿಸುತ್ತೆ. ಯಾಕಂದರೆ ಈ ಸಮ್ಮರ್ ಶುರುವಾದಾಗಿಂದನೂ ಬೆಳಗ್ಗೆ ಏಳು ಗಂಟೆಗೆ ಕಸ ಹೊಡೆಯೋದ್ರೊಳಗೆ ತಲೆಯಿಂದ ನೀರಿಳಿಯುತ್ತಾ ಇರುತ್ತೆ. ಬಟ್ ಸ್ವಲ್ಪ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ತಂಪಿರೋದ್ರಿಂದ ಕೆಲಸ ಮಾಡ್ಕೊಳ್ಳೋದಕ್ಕೆ ಏನೋ ಒಂಥರ ಉಲ್ಲಾಸ ಅನಿಸುತ್ತೆ. ಹಾಗೆಯೇ ಇವತ್ತು ಬೆಳಗ್ಗೆ ಹೊರ್ಗಡೆ ಎಲ್ಲ ನೀರು ಹಾಕಿಬಿಟ್ಟು ರಂಗೋಲಿ ಎಲ್ಲ ಹಾಕಿ ನಾನು ಇವತ್ತಿನ ದಿನನ ಶುರು ಮಾಡಿದೆ. ರಂಗೋಲಿ ಹಾಕಬೇಕು ಅಂತೇಳಿದ್ರೆ ತುಂಬಾ ಟೈಮ್ ತೊಗೋಬೇಕು. ಅದಕ್ಕೆ ನಾನು ಏನು ಮಾಡ್ತೀನಿ, ಈ ಥರ ಚಕ್ಲು ಬಕ್ಲು ಹಾಕ್ಕೊಂಡು ಕುತ್ಕೊಂಡ್ಬಿಡ್ತೀನಿ. ನನಗೆ ತುಂಬ ಹೊತ್ತು ಕೂರೋಕ್ಕಾಗೋದಿಲ್ಲ ಆ ರೀತಿ. ನಾನು ಆಲ್ರೆಡಿ ಒಳಗಡೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಸ್ಟವ್ ಒರೆಸ್ಬಿಟ್ಟು ಹಾಲೆಲ್ಲ ಕಾಯಿಸಿ ನಂತರ ಹೊರಗಡೆ ಹೋಗಿ ರಂಗೋಲಿ ಹಾಕಿಬಿಟ್ಟು ಬಂದೆ. ಹಾಗೆ ಕುಡಿಯೋದಕ್ಕೆ ಬಿಸಿನೀರು ಬೇಕಿತ್ತು, ಬಿಸಿನೀರು ಕೂಡ ಕಾಯೋದಕ್ಕೆ ಇಟ್ಬಿಟ್ಟು ನಂತರ ನಾನು ಹಿಂದಿನ ದಿವಸ ಅಕ್ಕಿ ನೆನೆಸಿಟ್ಟಿದ್ದೆ, ನೀರು ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ನೈಸ್ ಪೇಸ್ಟಾಗಿ ರುಬ್ಕೋತೀನಿ. ಸೊ ಇದನ್ನು ರುಬ್ಕೊಂಡು ನಂತರ ಅದಕ್ಕೆ ರುಚಿಗೆ ಉಪ್ಪು ಕೂಡ ಸೇರಿಸ್ಕೊಂಡು ದೋಸೆನ ಮಾಡ್ಕೊಳ್ಳೋದು. ಹಿಂದಿನ ದಿವಸ ದೋಸೆಗೆ ಹಾಕೋಣ ಅಂದ್ಕೊಂಡೆ, ಬಟ್ ಮರ್ತೋಯ್ತು. ಹಾಗಾಗಿ ನೀರು ದೋಸೆಗಾದರೆ ನೈಟ್ ನೆನೆಸ್ಕೋಬೋದಲ್ವಾ, ಬೇಗ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು. ಸೊ ದೋಸೆ ಅನ್ನೋದು ಫಿಕ್ಸ್ ಆಗಿಬಿಟ್ಟಿತ್ತು, ಮತ್ತು ಬೇರೆ ತಿಂಡಿ ಮಾಡೋದಕ್ಕೆ ಏನು ಮನಸ್ಸು ಬರಲಿಲ್ಲ. ಹಾಗಾಗಿ ನೀರು ದೋಸೆನೇ ಬೆಸ್ಟ್ ಅಂತ ಹೇಳಿಬಿಟ್ಟು ಅದ್ರ ಜೊತೆಗೆ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಹಾಗೆಯೇ ಮಾವಿನ ಹಣ್ಣಿನ ಸೀಸನ್ ಇರೋದ್ರಿಂದ ಮಾವಿನ ಹಣ್ಣಿನ ಸೀಸನ್ ಮುಗಿಯೋದ್ರೊಳಗೆ ಯಾವ್ಯಾವ್ದ್ರ ಜೊತೆಗೆ ಮಾವಿನ ಹಣ್ಣಿನ ರಸಾಯನ ತಿನ್ನಬೇಕು ಅನಿಸುತ್ತೋ ಸೊ ಅದನ್ನು ಮಾಡ್ಕೊಳ್ಳೋದು. ಆಲ್ರೆಡಿ ನಾನು ಸಪ್ಪೆ ಹೋಳಿಗೆ, ಬಿಳಿ ಹೋಳಿಗೆಯನ್ನು ಮಾಡಿಕೊಂಡು ಮಾವಿನ ಹಣ್ಣಿನ ರಸಾಯನನ ಮಾಡಿದ್ದಾಯಿತು.
ಇನ್ನು ನೀರು ದೋಸೆಗೂ ಕೂಡ
ಆಗಾಗತ್ತೆ ಕಾಂಬಿನೇಷನ್. ಹಾಗಾಗಿ ಮಾವಿನ ಹಣ್ಣು ತರಿಸಿದೆ ಹಿಂದಿನ ದಿವಸನೇ, ತುಂಬ ಸ್ವೀಟಾಗಿ ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ಇದಕ್ಕೆ ಮಾಡ್ಕೊಳ್ಳೋಣ ಅಂತ. ನಾನು ಚಟ್ನಿ ಮಾಡುವಾಗ ಯಾವಾಗಲೂ ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಹಸಿರು ಮೆಣಸಿನ್ಕಾಯಿನ ಈ ರೀತಿ ಹುರ್ಕೋತೀನಿ. ಹಸಿರು ಮೆಣಸಿನ್ಕಾಯಿ ಡೈರೆಕ್ಟ್ ಹಾಗೆ ಹಾಕೋದಕ್ಕಿಂತ ಈ ಥರ ಮುರಿದು ಹಾಕ್ಕೊಂಡ್ರೆ ಸಿಡಿಯಲ್ಲ ಅಂತ ಹೇಳ್ಬಿಟ್ಟು. ಯಾಕಂದರೆ ಹುರಿಯೋದಕ್ಕೆ ನಾವು ಆಯಿಲ್ನ ಸೇರಿಸ್ಕೊಳ್ಳೋದ್ರಿಂದ ಆಯಿಲಲ್ಲಿ ಅದು ಹುರಿತಾ ಇರಬೇಕಾದ್ರೆ ಕೆಲವೊಂದು ಟೈಮ್ ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ಮುರಿದ್ಬಿಟ್ಟು ಹಾಕ್ಕೊಳೋದು ಬೆಸ್ಟು.
ನಾನು ಯಾವುದೇ ಟಿಫನ್ ಜೊತೆಗೆ ಚಟ್ನಿ ಮಾಡ್ಕೋಬೇಕು ಅಂತ ಅನ್ನಿಸ್ದಾಗ ಫಸ್ಟು ನಾನು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿಬಿಟ್ಟು ಹುರಿಯೋದಕ್ಕೆ ಇಟ್ಕೊಂಡು ಅದ್ರ ಜೊತೆಗೆ ಬೇರೆ ಕೆಲಸಗಳನ್ನೂ ಮಾಡ್ಕೋತಾ ಇರ್ತೀನಿ. ಈಗ ನಾನು ಚಟ್ನಿಗೆ ಹುರಿಯೋದಕ್ಕೆ ಇಟ್ಬಿಟ್ಟು ಪಲ್ಯ ಏನಾರ ಮಾಡೋದಿತ್ತು ಅಂದರೆ ಅದನ್ನು ಹೆಚ್ಕೋತಾ ಇರ್ತೀನಿ. ಈಗ ನಾನು ಹಣ್ಣಿತ್ತು ಅದನ್ನು ಹೆಚ್ಕೊಳ್ಳೋಣ ಅಂತ ರಸಾಯನಕ್ಕೆ ಹೆಚ್ಕೋತಾ ಇದ್ದೀನಿ. ಅಂದರೆ ಅಟ್ ಎ ಟೈಮ್ ಎರಡು ಕೆಲಸ ಆಗೋಗುತ್ತೆ. ಅದಕ್ಕೆ ಅಂತಲೇ ನಿಂತ್ಕೊಂಡು ಹುರಿಯೋದು ಆ ಥರ ಎಲ್ಲ ಏನೂ ಮಾಡೋದಿಲ್ಲ. ಯಾಕಂದರೆ ಬೆಳಗ್ಗೆ ಹೊತ್ತು ಇರೋದೇ ಟೈಮು ತುಂಬ ಕಡಿಮೆ ಇರುತ್ತೆ. ಸೊ ಅದರಲ್ಲಿ ಒಂದೇ ಕೆಲಸ ಒನ್ ಟೈಮ್ ಮಾಡ್ಕೊಳ್ಳೋದಕ್ಕಿಂತ ಅಟ್ ಎ ಟೈಮ್ ಎರಡೆರಡು ಕೆಲಸಗಳಾದರೆ ಬೇಗ ಆಗತ್ತೆ ಅಂತ ಅಷ್ಟೇ. ಎಸ್ಪೆಷಲಿ ನನಗೆ ಅಡುಗೆ ಮನೇಲಿ ಜಾಸ್ತಿ ಹೊತ್ತು ಇರೋದಕ್ಕಾಗಲ್ಲ. ಯಾಕಂದರೆ ಹೋಲ್ ಡೇ ನಾವು ಅಡುಗೆ ಮನೇಲೇ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂತ ಹೇಳಿದ್ರೆ ನಮಗೆ ಬೇರೆ ಕೆಲಸಗಳಾಗೋದಿಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ, ಪಟ ಪಟ ಏನು ಕೆಲಸ ಬೇಕಾಗತ್ತೆ ಅದನ್ನು ನಾನು ಒಟ್ಟೊಟ್ಟಿಗೆ ಎರಡೆರಡು ಕೆಲಸ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಹಾಗೆ ರಸಾಯನಕ್ಕೆ ನಾನು ಮಾವಿನ ಹಣ್ಣು ಹೆಚ್ಚಿಬಿಟ್ಟು ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ರೀತಿ ಹೆಚ್ಚ್ತಾ ಇದ್ದೀನಿ. ಒಂದು ಹಣ್ಣು ಮಾತ್ರ ತುಂಬ ಚೆನ್ನಾಗಿತ್ತು ಸ್ವೀಟಾಗಿ, ಸರಿ ಸಾಕು ಅದೇ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಯಾಕಂದರೆ ಇನ್ನೊಂದು ಹಣ್ಣು ಇನ್ನೂ ಸ್ವಲ್ಪ ಹಣ್ಣಾಗೋದಿತ್ತು, ಸ್ವಲ್ಪ ಹುಳಿ ಹುಳಿ ಇತ್ತು. ಹಾಗಾಗಿ ಅಷ್ಟು ಚೆನ್ನಾಗಿ ಅನಿಸಲ್ಲ ರಸಾಯನ ಅಂತ ಹೇಳ್ಬಿಟ್ಟು ನಾನು ಒಂದೇ ಹಣ್ಣನ್ನು ಹೆಚ್ಕೊಂಡ್ಬಿಟ್ಟು ಈ ರೀತಿ ಕಿವುಚ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಬೆಲ್ಲ ಹಾಕ್ಕೋಬೋದು, ಇಲ್ಲ ಸಕ್ಕರೆ ಕೂಡ ಸೇರಿಸ್ಕೋಬೋದು. ಹಾಗೆ ಏಲಕ್ಕಿ ಕೂಡ ಕುಟ್ಬಿಟ್ಟು ಅದನ್ನು ಕೂಡ ಸೇರಿಸ್ಕೊಂಡ್ರೆ ರಸಾಯನ ತುಂಬ ಚೆನ್ನಾಗಾಗತ್ತೆ. ಸೊ ಇದು ಕೂಡ ಕಂಪ್ಲೀಟ್ ಆಯಿತು. ಈಗ ನಂತರ ನಾನು ಚಟ್ನಿ ಮಾಡ್ಕೊಳ್ಳೋದಕ್ಕೆ ಆಲ್ರೆಡಿ ಹುರಿದಿಟ್ಕೊಂಡಿದ್ನಲ್ಲ, ನಾನು ರುಬ್ಕೊಳ್ಳೋದಕ್ಕೆ ಯಾವಾಗಲೂ ಫಸ್ಟು ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೋತೀನಿ. ಅದ್ರ ಜೊತೆಗೆ ಇನ್ನು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಅಂದರೆ ತೆಂಗಿನಕಾಯಿ ತುರಿ, ಹಾಗೆಯೇ ಒಂದು ಎರಡು ಎರಡು ಎಸಲು ಬೆಳ್ಳುಳ್ಳಿ, ಜೊತೆಗೆ ಹುಣಸೆಹಣ್ಣು, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೊಂಡ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಅದಾದ ನಂತರ ನಾನು ನಾವೇನು ಹುರಿದಿಟ್ಕೊಂಡಿರ್ತೀವಲ್ಲ ಕೊತ್ತಂಬರಿ ಮತ್ತು ಕರಿಬೇವು, ಇದನ್ನು ಹಾಕ್ಕೊಂಡು ಜಸ್ಟ್ ಪಲ್ಸ್ ಮಾಡ್ಕೋತೀನಿ ಅಷ್ಟೇ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ಚಟ್ನಿ ಕೊತ್ತಂಬರಿ ಮತ್ತು ಕರಿಬೇವು ಫುಲ್ ನೈಸಾಗಿ ಪೇಸ್ಟ್ ಆಗಿರಲ್ಲ, ತರಿ ತರಿಯಾಗಿ ಜಸ್ಟ್ ಪಲ್ಸ್ ಮಾಡ್ಕೊಳ್ಳೋದ್ರಿಂದ ಆ ಒಂದು ಚಟ್ನಿಯಲ್ಲಿ ಕೊತ್ತಂಬರಿ ಮತ್ತು ಕರಿಬೇವು ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಮೀನ್ಸ್ ಫುಲ್ ನೈಸ್ ಆಗಿರಲ್ವಲ್ಲ, ಸೊ ಹಾಗಾಗಿ ನಾನು ಯಾವಾಗಲೂ ಚಟ್ನಿ ಈ ಥರ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ಚಟ್ನಿ ನೈಸಾಗಿ ರುಬ್ಕೊಳ್ಳೋದಕ್ಕಿಂತ ಸ್ವಲ್ಪ ತರಿ ತರಿ ರುಬ್ಕೊಂಡ್ರೆ ಚೆನ್ನಾಗಿರತ್ತೆ ಅಂತ ನನಗನ್ಸುತ್ತೆ. ನೆಕ್ಸ್ಟ್ ಒಗ್ಗರಣೆಗೆ ನಾನಿಲ್ಲಿ ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಗೆ ಕರಿಬೇವು ಸ್ವಲ್ಪ ಹಾರಿದ ಮೇಲೆ ಅದನ್ನು ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇಟ್ಕೋತೀನಿ. ಈಗ ಚಟ್ನಿ ಮತ್ತು ರಸಾಯನ ಕೂಡ ರೆಡಿ ಆಯಿತು. ಹಾಗೆ ಇವತ್ತು ಶುಕ್ರವಾರ ಆಗಿದ್ದರಿಂದ ಪೂಜೆ ಕೂಡ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದು ದೇವ್ರ ಮನೆಯೆಲ್ಲ ನೀಟ್ ಮಾಡಿಕೊಂಡೆ. ಅಂದರೆ ಮೀನ್ಸ್ ಎಲ್ಲ ಒರೆಸ್ಕೊಂಡ್ಬಿಟ್ಟು ನಂತರ ದೇವ್ರ ಮೇಲಿಂದ ಹೂವುಗಳೆಲ್ಲ ತೆಗೆದು ಹೊಸ ಹೂವು ಮುಡಿಸಿ ದೀಪ ಹಚ್ಕೊಂಥದ್ದು ಶುಕ್ರವಾರ ನಾನು ಈ ರೀತಿ ಮಾಡ್ತೀನಿ. ಯೂಶ್ವಲಾಗಿ ಎಲ್ಲರೂ ಮಾಡೋ ಥರನೇ ಮಾಮೂಲಿ ಪೂಜೆ ಇರುತ್ತೆ. ವಾರದ ದಿನ ಮಾತ್ರ ಎಲ್ಲ ಪೂಜಾ ಸಾಮಾನುಗಳನ್ನ ತೊಳೆದ್ಬಿಟ್ಟು ಪೂಜೆ ಮಾಡ್ಕೋತೀವಿ. ಅದೇ ಶುಕ್ರವಾರ ದಿನ ಮನೇಲಿ ಪೂಜೆ ಎಲ್ಲ ಆಯಿತು ಅಂದರೆ ಮನಸ್ಸಿಗೇನೋ ಒಂಥರ ಸಮಾಧಾನ ಅನಿಸುತ್ತೆ.
ಸ್ವಲ್ಪ ಕೆಲಸಗಳನ್ನ ಪೆಂಡಿಂಗ್ ಇಟ್ಕೊಂಡು ಮಾಡಿಕೊಂಡ್ರೆ ಬೆಸ್ಟು. ಇನ್ನು ಮಕ್ಕಳೆಲ್ಲ ಊರಿಗೆ ಹೋಗಿದ್ರಿಂದ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದೇ ಕಷ್ಟ ಆಗಿಬಿಡ್ತಿತ್ತು. ಹಾಗಾಗಿ ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಶಾಪಿಗೆ ಹೋಗೋದು ಆ ಥರ ಎಲ್ಲ ಮಾಡ್ಕೋತಾ ಇದ್ದೆ. ಇನ್ನು ಹೊರ್ಗಡೆ ಕೂಡ ದೀಪ ಎಲ್ಲ ಹಚ್ಚಿ ಹಾಗೆ ಹೊರ್ಗಡೆ ಊದಿನ ಕಡ್ಡಿ ಎಲ್ಲ ಬೆಳಗ್ಬಿಟ್ಟು ಇವತ್ತಿನ ಪೂಜೆನ ಮುಗಿಸ್ಕೊಂಡೆ. ಸೊ ಕಂಪ್ಲೀಟಾಗಿ ಪೂಜೆ ಆಯಿತು ಅಂತ ಹೇಳಿದ್ರೆ ಮನಸ್ಸಿಗೆ ಏನೋ ಒಂಥರ ತೃಪ್ತಿ, ಸಮಾಧಾನ. ಯಾವುದೇ ಪೂಜೆ ಪುನಸ್ಕಾರಗಳನ್ನ ಭಕ್ತಿ ಭಾವದಿಂದ ಮಾಡಬೇಕು, ಭಯದಿಂದ ಅಲ್ಲ. ಸೊ ಭಕ್ತಿಯಿಂದ ಮಾಡಿದ್ರೆ ಪೂಜೆ ನಾವು ಮಾಡಿದ್ದಂಥದ್ದು ಪೂಜೆಗೆ ಒಂದು ಫಲ ಅನ್ನೋದು ಸಿಗತ್ತೆ. ದೇವರು ಆಡಂಬರದ ಪೂಜೆ ಎಲ್ಲ ಏನೂ ಕೇಳಲ್ಲ. ಜಸ್ಟ್ ನಾವು ಮನಸ್ಪೂರ್ವಕವಾಗಿ ನಾವು ದೇವರಲ್ಲಿ ಒಂದು ಒಳ್ಳೆ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಅದೇ ಅದೇ ರೀತಿ ಒಂದು ಭಕ್ತಿ ಭಾವದಿಂದ ನಮಸ್ಕಾರ ಮಾಡಿಕೊಂಡ್ರೆ ದೇವ್ರು ನಮಗೆ ಎಲ್ಲಿದ್ದರೂ ಕಾಪಾಡ್ತಾನೆ ಅನ್ನೋ ನನ್ನ ಒಂದು ನಂಬಿಕೆ. ಹಾಗೆ ನಾನು ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ದೋಸೆ ಹಿಟ್ಟನ್ನ ಕೂಡ ಎಲ್ಲ ಕಲಸಿಟ್ಟಿದ್ನಲ್ವ, ಸೊ ದೋಸೆ ಮಾಡ್ಕೊತಾ ಇದ್ದೀನಿ. ಈಗ ನಾನು ಪ್ಯಾನ್ಗೆ ಹಾಕೋತಾ ಇದ್ದೀನಿ. ಹಂಚು ನಮ್ದು ಅಷ್ಟು ಚೆನ್ನಾಗಿ ಬರಲ್ಲ, ಹಾಗಾಗಿ ಪ್ಯಾನ್ ಇದು ಹೊಸದಿದ್ರ ಇದ್ದಿದ್ದರಿಂದ ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಸೈಡೆಲ್ಲ ಅದೇ ಎದ್ದೇಳ್ತಾ ಇದೆ. ಸೊ ಈ ಟೈಮಿಗೆ ಈ ಥರ ಟರ್ನ್ ಮಾಡ್ಕೊಂಡು ದೋಸೆನ ತೆಕ್ಕೊಂಡ್ರೆ ಆಯಿತು. ಈ ರೀತಿ ಬಂದರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಕೆಲವೊಂದು ಟೈಮ್ ತುಂಬ ಸತಾಯಿಸ್ಬಿಡುತ್ತೆ, ಹಂಚು ಚೆನ್ನಾಗಿಲ್ಲ ಅಂದರೆ ದೋಸೆ ಚೆನ್ನಾಗಿ ಬರೋದೇ ಇಲ್ಲ. ಆವಾಗ ನಾನು ಎಷ್ಟೋ ಸರಿ ದೋ ನೀರು ದೋಸೆನ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀನಿ, ಯಾಕಂದರೆ ಹಂಚು ಸರಿಯಾಗಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರನೇ ಅಂತಲೇ ಒಂದು ಹೊಸದು ಪ್ಯಾನ್ ಕೂಡ ತೊಗೊಂಡಿರ್ತೀವಿ. ಅದು ಕೂಡ ಒಂದು ಫೈವ್ ಟು ಸಿಕ್ಸ್ ಟೈಮ್ಸ್ ಮಾಡ್ತೀವಿ. ಅಷ್ಟರೊಳಗೆ ಅದು ಕೂಡ ಸವಿತು ಅಂತ ಹೇಳಿದ್ರೆ ಅದು ಕೂಡ ದೋಸೆ ಬರೋದಿಲ್ಲ, ಅದು ಇನ್ನೂ ಬೇಜಾರಾಗತ್ತೆ. ಸೊ ನೀರು ದೋಸೆ ಆ್ಯಕ್ಚುಲಿ ಕಾಯಿ ಚಟ್ನಿ ಒಳ್ಳೆ ಕಾಂಬಿನೇಷನು. ಇಷ್ಟ ಆದರೆ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಅದೇ ರೀತಿ ಮಾವಿನ ಹಣ್ಣಿನ ರಸಾಯನಕ್ಕೂ ಕೂಡ ಒಳ್ಳೆ ಕಾಂಬಿನೇಷನು ನನಗನ್ಸಿದ ಪ್ರಕಾರ. ನನಗಂತೂ ತುಂಬಾ ಇಷ್ಟ. ನಾನು ಸ್ವೀಟ್ಸಲ್ಲಿ ತುಂಬ ಇಷ್ಟಪಟ್ಟು ತಿನ್ನೋವಂಥದ್ದು ರಸಾಯನ, ಅದರಲ್ಲೂ ಮಾವಿನ ಹಣ್ಣಿನ ರಸಾಯನದ ಜೊತೆಗೆ ನಾವು ಮಾಡೋವಂಥ ಬಿಳಿ ಹೋಳಿಗೆ, ದೋಸೆ, ಮೀನ್ಸ್ ನೀರು ದೋಸೆ, ನಾರ್ಮಲ್ ದೋಸೆಗೂ ಕೂಡ ತಿನ್ಬೋದು, ಹಾಗೆ ಹೋಳಿಗೆ ಜೊತೆಗೂ ಕೂಡ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇವತ್ತಿನ ತಿಂಡಿ ಕೂಡ ಕಂಪ್ಲೀಟ್ ಆಯಿತು. ಇದಾಗಿತ್ತು ಇವತ್ತಿನ ವ್ಲಾಗ್. Thanks for watching. Bye bye.